ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಸಂಡೇದು ಬ್ಲಾಗನ್ನು ಹಾಕ್ತಾ ಇರೋದು. ಡೈಲಿ ಬ್ಲಾಗ್ ಹಾಕಲಿಕ್ಕೆ ಆಗ್ತಾ ಇಲ್ಲ, ಹಾಗೆ ನಾನು ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ನಾನು ಯಾವ ಮನೆ ಕೆಲಸ ಯಾವ ರೀತಿ ಮಾಡ್ತೀನಿ ಹಾಗೆ ಎಲ್ಲನೂ ನಾನು ನಿಮಗೆ. ಸಂಡೇ ಒಂದಿನ ಏನಿರುತ್ತಲ್ಲ, ಮನೆ ಎಕ್ಸ್ಟ್ರಾ ಕೆಲಸವನ್ನು ನಾನು ಇಟ್ಕೊಳ್ತೀನಿ ಸಂಡೇ ದಿವಸ. ಹಾಗೆ ಒಂದು ವಾರ ಕೆಲಸ ಏನಿರುತ್ತಲ್ಲ, ತುಂಬಾ ಕೆಲಸ ಇರುತ್ತೆ, ಹಾಗಾಗಿ ಆಗೋದಿಲ್ಲ. ಸ್ವಲ್ಪ ಏನಾರು ನಾವು ಕಡಿಮೆ ಕಡಿಮೆ ಕೆಲಸ ಇದ್ದಂದ್ರೆ ಕ್ಲೀನಿಂಗ್ ಅದು ಇತ್ತಂದ್ರೆ ಒರೆಸ್ಕೊಳ್ತಾ ಇರ್ತೀನಿ. ಆದರೆ ವಾರಕ್ಕೊಂದು ದಿವಸ ನಾನು ಎಕ್ಸ್ಟ್ರಾ ಏನಾರ ಧೂಳು ಅದು ಇತ್ತಂತಂದ್ರೆ ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಹಾಗೆ ಬಟ್ಟೆ ತೊಳೆಯೋದಾಯಿತು, ಏನಾರ ಮಾರ್ಕೆಟ್ಗೆ ಹೋಗಿ ಸಂತೆ ಸಂತೆ ತೊಗೊಂಬರೋದಾಯಿತು, ಮಾರ್ಕೆಟ್ದಿಂದ ತರಕಾರಿ ಹಾಗೆ ಹಣ್ಣು ಎಲ್ಲನೂ ತೊಗೊಂಬಂದು ಅವನ್ನೆಲ್ಲನೂ ಫ್ರಿಜ್ ಎಲ್ಲನೂ ಒರೆಸ್ಬಿಟ್ಟು ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ತರಕಾರಿ ಎಲ್ಲನೂ ಒಂದು ವಾರಕ್ಕಾಗುವಷ್ಟು, ಯಾಕಂದ್ರೆ ಡೈಲಿ ಡೈಲಿ ನಮ್ಗೆ ಹೋಗಿ ತರಲಿಕ್ಕೆ ಆಗೋದಿಲ್ಲ. ಹಾಗೆ ಇದು ನನ್ನ ಬಟ್ಟೆ ತೊಳಿತಾ ಇರೋದು. ವಾಷಿಂಗ್ ಮಿಷಿನ್ ಇದೆ, ಡೈಲಿ ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ. ಆದ್ರೆ ಬಟ್ಟೆ ಏನಿದೆಯಲ್ಲ ಇವೆಲ್ಲನೂ ಚೀಲ ಒಳಗೆ ತೊಳೆದಿತ್ತು. ಹಾಗೆ ಟಿಫಿನ್ ಚೀಲ ಮಕ್ಕಳದು ಸ್ಕೂಲ್ ಹೋಗೋದು, ಹಾಗೆ ಸ್ಕೂಲ್ ಬ್ಯಾಗ್ ಇವನ್ನೆಲ್ಲನೂ ತೊಳಿಬೇಕಾಗಿತ್ತು. ಒಂದಷ್ಟು ಬ್ಯಾಗ್ಗಳನ್ನು ತೊಳಿಬೇಕಾಗಿತ್ತು. ನಾವು ಕ್ಯಾಂಟೀನ್ಗೆ ಹೋದಲ್ಲಿ ಸಾಮಾನು ತರಲಿಕ್ಕೆ ಹೋಗಿರ್ತೀವಿ, ಹಾಗೆ ಅವ್ರದ್ದು ಚೀಲ ಎಲ್ಲನೂ ಹೊಲಸಾಗಿದ್ದು ಅವನ್ನೆಲ್ಲನೂ ಸ್ವಲ್ಪ ತೊಳಿತಾ ಇದ್ದೆ ನೋಡಿರಿ. ಇವನ್ನೆಲ್ಲನೂ ಸ್ವಲ್ಪ ಟೈಮ್ ತೊಗೊಂಡು ನಾನು ಮಾಡ್ಕೊಳ್ತೀನಿ. ಸಂಡೇ ಒಂದು ದಿವಸ ಏನಿರುತ್ತಲ್ಲ, ಬೆಳಗ್ಗೆ ಮಾರ್ನಿಂಗ ಸ್ಟಿಚಿಂಗ್ ಮಾಡಿ ಬಂದು ಏನೈತಲ್ಲ ಉಳ್ದಿದ್ದ ಕೆಲಸ ಆಮೇಲೆ ಇವನ್ನೆಲ್ಲನೂ ಮಾಡ್ಕೊಳ್ತೀನಿ. ಮನೆ ಕೆಲಸ ಅವತ್ತು ತುಂಬಾ ಕೆಲಸ ಇರುತ್ತೆ ನೋಡಿರಿ. ಸಂಡೇ ಒಂದು ದಿವಸ ಎಲ್ಲನೂ ಕೆಲಸ ಇರುತ್ತೆ. ಇವನ್ನೆಲ್ಲನೂ ನೆನೆ ಇಟ್ಟು ಮೇಲ್ಗಡೆ ತೊಳಿತಾ ಇರೋದು ನೋಡಿರಿ. ನಾನು ಏನು ಸ್ಟಿಚಿಂಗ್ ಮಾಡ್ತೀನಲ್ಲ, ಸ್ಟಿಚಿಂಗ್ ಮಾಡೋ ರೂಮಲ್ಲಿ ಹಿಂದ್ಗಡೆ ಈ ರೀತಿಯಾಗಿ ಬಟ್ಟೆ ತೊಳಿಲಿಕ್ಕೆ ಹಾಂ ಮಾಡಿದ್ದೀವಿ. ಹಾಗೆ ವಾಶ್ರೂಮನ್ನು ಇದೆ ನೋಡಿರಿ. ವಾಶ್ರೂಮನ್ನು ಅದನ್ನೇನು ಯೂಸ್ ಮಾಡೋಲ್ಲ, ಆದರೂ ಬಟ್ ಏನೈತಲ್ಲ ಧೂಳು ಅಂದ್ರೆ ಕಿಟಕಿ ಇದೆ ಅಲ್ವಾ, ಅದು ಕಿಟಕಿ ತುಂಬಾ ಧೂಳು ಬರ್ತಾ ಇರ್ತೈತಿ. ಅದು ವಾಶ್ರೂಮನ್ನು ಅವನು ಎಲ್ಲ ತೊಳಿಬೇಕು. ಕೆಳಗಡೆ ಮೇಲ್ಗಡೆ ಎಲ್ಲನೂ ಸಂಡೇ ಒಂದು ದಿವಸ ಇದೇ ಕೆಲಸ ಆಗತ್ತೆ ನೋಡಿರಿ. ಇವನ್ನೆಲ್ಲನೂ ನೆನೆ ಇಟ್ಬಿಟ್ಟು ಇಲ್ಲಿ ಏನೈತಲ್ಲ ವಾಶ್ರೂಮನ್ನು ಎಲ್ಲನೂ ತೊಳೆದ್ಬಿಟ್ಟು ಇವನ್ನೆಲ್ಲನೂ ತೊಳೆದು ಕೆಳಗಡೆ ಹೋಗಿ ಸ್ನಾನ ತಲೆ ಸ್ನಾನ ಮಾಡಿಬಿಟ್ಟು ಮತ್ತು ಏನೈತಲ್ಲ ದೇವರ ಮನೆ ದೇವರ ಮನೆಯೂ ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಒಂದು ವಾರ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ. ಹಾಗೆ ಅವನ್ನೆಲ್ಲನೂ ಮತ್ತು ಮಕ್ಕಳ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಹಾಗೆ ಅದಕ್ಕಾಗಿ ಅವನ್ನೆಲ್ಲನೂ ಮತ್ತು ಇವಾಗ ತೊಳಿತಾ ಇರೋದು ನೋಡಿರಿ. ಬೆಡ್ಶೀಟ್ ಅದು ಎಲ್ಲನೂ ಇವನ್ನ ತೊಳಿತಾ ಇರೋದು. ಹಾಗೆ ಈ ರೀತಿಯಾಗಿ ನನ್ನ ಕೆಲಸ ಇರುತ್ತೆ ಸಂಡೇಗೆ ಒಂದು ದಿವಸ. ಇಡೀ ದಿವಸ ಏನಿರುತ್ತೆ ಸ್ಟಿಚಿಂಗ ಹಾಗೆ ಅಡುಗೆ ಮತ್ತು ಸ್ವಲ್ಪ ಸ್ವಲ್ಪ ವ ಏನಾರ ಇದ್ದು ಅಂದರೆ ಎಕ್ಸ್ಟ್ರಾ ಕೆಲಸ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ಏನೋ ತುಂಬಾ ಕೆಲಸ ಇತ್ತಂದ್ರೆ ಸಂಡೇ ಒಂದು ದಿವಸ ನಾನು ಎಲ್ಲನೂ ಈ ಥರ ಇಟ್ಕೊಳ್ತೀನಿ. ನೀವು ಹೇಗೆ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾ ಇರ್ತಾರೆ, ನೀವು ಮನೆ ಕೆಲಸ ಆಯಿತು ಹಾಗೆ ಸ್ಟಿಚಿಂಗ್ ಆಯಿತು ಎಲ್ಲನೂ ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತೇಳಿ. ನಾನು ಮಿನಿ ಬ್ಲಾಗ್ ಹಾಕ್ತೀನಿ. ಆದಷ್ಟು ನಿಮಗೆ ಬೇಗನೆ ಎಲ್ಲನೂ ಮಿನಿ ಬ್ಲಾಗ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ತುಂಬಾ ಜನ ನನ್ನ ಕೇಳ್ತಾ ಇರೋದು, ನೀವು ಯಾವ ಥರ ಫಾಲೋ ಮಾಡ್ತೀರಿ ಟೈಮ್ ಮ್ಯಾನೇಜ್ಮೆಂಟ್ ಇವನ್ನೆಲ್ಲನೂ ಹಾಕಿ ಅಂತೇಳಿ. ತುಂಬ ಜನ ಸ್ಟಿಚಿಂಗ್ ಮಾಡೋರು ಇರ್ತಾರೆ. ಟೈಮ್ ಅಂದರೆ ಟೈಮ್ ಯಾವ ರೀತಿ ಮಾಡಬೇಕು, ಟೈಮ್ ಯಾವ ರೀತಿ ತೆಗಿಬೇಕು ನಾವು ಮನೆ ಕೆಲಸಕ್ಕೆ ಅಂತೇಳಿ ಗೊತ್ತಿರೋದಿಲ್ಲ. ಹಾಗೆ ಇವನ್ನೆಲ್ಲನೂ ನಾನು ನೆನೆದು ಬಟ್ಟೆ ಎಲ್ಲನೂ ವಾಶ್ರೂಮೆಲ್ಲ ತೊಳೆದ್ಬಿಟ್ಟು ಬಂದೆ. ಹಾಗೆ ಇವೆಲ್ಲನೂ ನೆನೆದಿದ್ದು ನೋಡಿರಿ. ಸ್ವಲ್ಪ ನಾವು ಬಿಸಿನೀರು ಹಾಕಿದ್ರೆ ತುಂಬಾ ಜಲ್ದಿ ಬೇಗನೆ ಕಲಿ ಇದ್ದು ಅಂತಂದರೆ ಎಲ್ಲನೂ ಜಲ್ದಿನೇ ಹೋಗ್ತೈತಿ. ಇವನ್ನೆಲ್ಲನೂ ಹದಿನೈದು ದಿವಸದಲ್ಲಿ ಒಮ್ಮೆ ನಾವು ಇವನ್ನ ಈ ರೀತಿ ಟಿಫಿನ್ ಚೀಲವನ್ನು ಮಕ್ಕಳು ತೊಳಿಬೇಕಾಗತ್ತೆ, ಸ್ಕೂಲ್ ಬ್ಯಾಗ ಇವನ್ನ ಎಲ್ಲನೂ ತೊಳಿಬೇಕು. ಹಾಗೆ ಈ ರೀತಿ ನಾನು ಕೆಲಸ ಮಾಡ್ಕೊಳ್ತೀನಿ. ಇವನ್ನ ವಾಷಿಂಗ್ ಮಿಷಿನ್ಗೆ ಹಾಕಲಿಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕಾಗಿ ಇವನ್ನೆಲ್ಲನೂ ಈ ರೀತಿಯಾಗಿ ತೊಳ್ಕೊಬೇಕು. ಕೆಳಗಡೆನೂ ಇದೆ ನಮ್ಮದು ಬಟ್ಟೆ ತೊಳಿಲಿಕ್ಕೆ. ಅಲ್ಲಿ ಬಟ್ಟೆ ಅಂದರೆ ಜೇನು ಕಟ್ಟಿತ್ತು. ಹಾಗೆ ಜೇನು ಕಟ್ಟೆ ಇರೋದ್ರಿಂದ ಅಲ್ಲಿ ನನಗೆ ಬಟ್ಟೆ ಹಾಕಲಿಕ್ಕೂ ಅಂಜಿಕೆ ಬರ್ತಾಯಿತ್ತು, ತೊಳಿಲಿಕ್ಕೂ ಅಂಜಿಕೆ ಬರ್ತಾಯಿತ್ತು ಅಲ್ಲಿ. ಅದು ಜೇನು ಇವತ್ತು ಅಂದರೆ ಬಿಡಿಸ್ಬೇಕಂತೇಳಿ ಇವತ್ತು ಟ್ರೈ ಮಾಡ್ತೀವಿ. ಯಾವ ಥರ ಬಿಡಿಸ್ಬೇಕಂತ ಅದನ್ನು ಇದು ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಬಿಡಿಸಿದ್ವಿಪ್ಪ ಅಂತಂದ್ರೆ ಮಧ್ಯಾಹ್ನನ ಬಿಡಿಸ್ಬೇಕು ನಾನು. ಇದು ಹನ್ನೊಂದುವರೆ ಏನೋ ಗಂಟೆ ಆಗಿತ್ತು ನೋಡಿರಿ. ನಾನು ಇವನ್ನೆಲ್ಲನೂ ತೊಳಿತಾ ಇದ್ದೀನಿ. ತೊಳೆದು ಬಟ್ಟೆ ಎಲ್ಲ ತೊಳೆದು ಹಾಕ್ತಾ ಇರೋದು. ಹಾಗೆ ಕೆಳಗಡೆ ಬಂದು ಮುಗೀತೆಲ್ಲ ಕೆಲಸ, ಕೆಳಗಡೆದು ಮುಗೀತು, ಮ್ಯಾಲ್ಗಡೆದು ಕೆಲಸ ಎಲ್ಲ ಮುಗೀತು ನೋಡಿರಿ. ಮಧ್ಯಾಹ್ನ ಕುಕ್ಕರ್ ಕಸ್ತಾ ಇರೋದು ನಾನು. ಅಕ್ಕಿ ಮತ್ತು ಸಾಂಬಾರ್ಕ ಬ್ಯಾಳಿಯನ್ನು ಕುದಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಈ ರೀತಿ ನಾನು ಕೆಲಸ ಮಾಡ್ಕೊಳ್ತೀನಿ ಒನ್ ಬೈ ಒನ್ ಎಲ್ಲನೂ ಕೆಲಸ ಈ ರೀತಿ ಮಾಡ್ತಾ ಹೋದ್ರೆ ನಮಗೆ ಇಡೀ ವಾರ ಕೆಲಸ ಬೇರೆ ಬೇರೆ ಮಾಡ್ಬೋದು. ಎಕ್ಸ್ಟ್ರಾ ಏನಾರ ನಾವು ಬಿಸ್ನೆಸ್ ಮಾಡ್ತಾ ಇದ್ರೆ ಆಯಿತು, ಯಾವುದೋ ಒಂದು ಸ್ಟಿಚಿಂಗ್ ಆಯಿತು, ಈ ರೀತಿ ನಾವು ಎಕ್ಸ್ಟ್ರಾ ಕೆಲಸವನ್ನು ಮಾಡ್ಬೋದು ನೋಡಿ. ಹಾಗೆ ಇವಾಗ ಕುಕ್ಕರ್ ಹಚ್ಚಿಬಿಟ್ನಂದ್ರೆ ಎರಡು ಅನ್ನ ಮತ್ತು ಬ್ಯಾಳೆ ಒಮ್ಮೆ ಕುದೀತಾವ. ಅದು ಆದ ನಂತರ ದೇವ ಏನಂತಾರೆ ದೇವರ ಮನೆಯೂ ಎಲ್ಲನೂ ನಾನು ಕ್ಲೀನಿಂಗ್ ಮಾಡ್ಕೋಬೇಕು. ಇವತ್ತು ಎಲ್ಲ ದೇವ್ರ ಮನೆ ಎಲ್ಲನೂ ತೊಳೆದು ಇವಾಗ ತಲೆ ಸ್ನಾನ ಮಾಡಿದ್ದೀನಿ. ತಲೆ ಸ್ನಾನ ಮಾಡಿಬಿಟ್ಟು ಇದನ್ನು ಮಾಡ್ತಾ ಇರೋದು ನೋಡಿರಿ. ಇವೆಲ್ಲನೂ ಕ್ಲೀನಿಂಗ್ ಆಗಿದೆ, ಕೆಳಗಡೆ ಎಲ್ಲನೂ ಕ್ಲೀನಿಂಗ್ ಆಗಿದೆ. ಇವಾಗ ಗ್ಯಾಸನ್ನು ಏನೈತಲ್ಲ ಒಲೆ ಒಂದು ಬೇರೆ ತರಬೇಕಾಗಿದೆ ನೋಡಿರಿ ಫ್ರೆಂಡ್ಸ್. ನಾನು ಅದು ಲೂಸ್ ಆಗಿಬಿಟ್ಟಿದೆ, ಯಾವಾಗ ಬೇಕಾದವಾಗ ಅದು ಬಿಸ್ತಾ ಇದೆ. ಹಾಗೆ ಇವಾಗ ಮುಂದೆ ನೆಕ್ಸ್ಟ್ ತಿಂಗಳ ತೊಗೋತೀನಿ ನಾನು ಒಲೆ. ಹಾಗೆ ಈ ತಿಂಗಳು ತೊಗೋಬೇಕಂತ ಹೋಗಿದ್ವಿ, ಬಟ್ ಅಲ್ಲಿ ನಾನು ಹೇಳಿದ ರೀತಿ ಇರಲಿಲ್ಲ. ಹಾಗೆ ಮುಂದಿನ ತಿಂಗಳ ನಾನು ಬೆಳಗಾವಿಗೆ ಹೋದ್ರೆ ತೊಗೊಂಬರ್ತೀನಿ, ಯಾವ ತೊಗೋತೀನಿ ಎಲ್ಲನೂ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಆದರೆ ಇವಾಗ ಸದ್ಯಕ್ಕೆ ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು. ಇವಾಗ ಕುಕ್ಕರ್ ಕಚ್ಬಿಟ್ಟು ದೇವರ ಮನೆಯೆಲ್ಲನೂ ತೊಳ್ಕೊತೀನಿ ನೋಡಿರಿ. ದೇವರ ಮನೆಯೆಲ್ಲ ತೊಳ್ಕೊಂಡು ಹಾಗೆ ಜೇನು ಬಿಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಬಿಡಿಸ್ಕೊಳ್ತೀವಿ, ಬಿಡಿಸ್ಬೇಕು ರೀ ಜೇನು. ಯಾಕಂತಂದ್ರೆ ಅದು ಕಟ್ಟಿದೆ ನೋಡಿರಿ, ಎಲ್ಲಿ ಕಟ್ಟಿದೆ ತೋರಿಸ್ತೀನಿ ನಾನು ನಿಮಗೆ.
ಕಿಟಕಿ ಒಂದು ಸೈಡ ಬಟ್ಟೆ ಒಣ ಹಾಕ್ತೀವಿ ನಾವು, ಅಲ್ಲೆಲ್ಲನೂ ಕಟ್ಟಿದೆ ನೋಡಿರಿ. ಇವಾಗ ಬಿಸಿನೀರು ಕಾಯಿಸ್ತಾ ಇರೋದು ನಾನು. ದೇವರೆಲ್ಲನೂ ಅಂದರೆ ಇವಾಗ ಒಂದು ವಾರ ನಾನು ತೊಳೆ ದೇವ್ರ ಪೂಜೆ ಮಾಡುವ ಹಾಗೆ ಇರಲ್ಲ, ಹಾಗಾಗಿ ಮಕ್ಕಳು ಮಾಡಿದ್ರಲ್ವ ಅವೊಂದು ಸ್ವಲ್ಪ ಕಲಿ ಕಲಿ ಇರ್ತವೆ. ನಾವು ದೊಡ್ಡವ್ರು ಮಾಡೋದ್ರಿಂದ ನೀಟಾಗಿ ಮಾಡ್ತಾ ಇರ್ತೀವಿ, ಸಣ್ಣ ಮಕ್ಕಳು ಮಾಡೋದ್ರಿಂದ ಅಷ್ಟು ನೀಟಾಗಿ ಇರೋದಿಲ್ಲ. ಹಾಗೆ ಇವನ್ನೆಲ್ಲನೂ ತೊಳ್ಕೊಳ್ತೀನಿ ನೋಡಿರಿ. ಈಗ ನಾನು ಬಿಸಿನೀರು ಹಾಕ್ಕೊಳ್ತೀನಿ. ಬಿಸಿನೀರು ಹಾಕ್ಕೊಂಡು ಅವನು ಎಲ್ಲನೂ ಸ್ವಲ್ಪ ಜಿಗಿ ಇರ್ತಾವಲ್ವ, ಎಣ್ಣೆ ಜಿಗಿ ಹೋಗೋ ಹೋಗೋ ತನಕನೂ ಸ್ವಲ್ಪ ನಾವು ನೆನೆ ಇಡಬೇಕಾಗತ್ತೆ. ಇವನ್ನೆಲ್ಲನೂ ತೊಳೆದ್ಬಿಟ್ಟು ಮಾಡ್ಕೊಳ್ತೀನಿ. ಇವಾಗ ಜೇನು ಯಾವ ರೀತಿ ಬಿಡಿಸ್ತೀನಿ ಬಿಡಿಸ್ತೀವಿ ಅದನ್ನು ನಿಮಗೆ ಸೆ ಏನು ಮಾಡ್ತೀನಿ ನೋಡಿರಿ. ತುಂಬಾ ಭಯ ಆಗ್ತಿ ಆಗ್ತಾಯಿತ್ತು ಅದು ಕಿಟಕಿಗೆ ಒಂದೇ ದಿವಸ ನೋಡಿ ಬಟ್ಟೆ ಹಾಕಿ ಬಂದಿದೆ, ನೆಕ್ಸ್ಟ್ ದಿವಸ ಬಟ್ಟೆ ತೆಗಿಲಿಕ್ಕೆ ಹೋದ್ರೆ ಅದು ಜೇನು ಕಟ್ಟಿತ್ತು ನೋಡಿರಿ ಅಲ್ಲಿ. ಅದಕ್ಕೆ ತುಂಬಾ ಭಯ ಆಗ್ತಾಯಿತ್ತು, ಕಡ್ದು ಅಂತಂದರೆ ಏನು ಮಾಡೋದು ಅಂಥೇಳಿ. ಈ ರೀತಿ ನೋಡಿರಿ ಬುಟ್ಟಿ ಒಳಗೆ ನಮ್ಮ ಅಕ್ಕನ ಮಗ ಅವನ್ನೆಲ್ಲನೂ ಬೇವಿನ ತಪ್ಪಲ ಹಾಗೆ ಕಟ್ಟಿಗೆ ಇವನ್ನೆಲ್ಲನೂ ತೊಗೊಂಬಂದು ಅದು ಉರಿ ಮಾಡ್ತಾ ಇರೋದು ನಾವು. ಹೊಗೆ ಮಾಡಿದ್ರೆ ಅವು ಎದ್ದು ಹೋಗ್ತಾವೆ. ಹಾಗೆ ಫಸ್ಟ್ ಇವನ್ನೆಲ್ಲನೂ ಇಲ್ಲಿ ಜೇನು ನೋಡ್ರಿ ಈ ರೀತಿಯಾಗಿ ಕಟ್ಟಿದೆ. ಇದು ಕಿಟಕಿ ಅಡುಗೆ ಮನೆ ಸೈಡ ಕಿಚನ್ ಸೈಡನ್ನು ಕಟ್ಟಿರೋದು. ಬಾ ಬಾಜುನ ನಾವು ಬಟ್ಟೆ ಒಣಗಿ ಹಾಕ್ತಿರ್ತೀವಿ. ಅದೇ ಇಲ್ಲಿ ಕಟ್ಟಿದೆ ನೋಡ್ರಿ, ತುಂಬಾ ಜೇನು ದೊಡ್ಡದಾಗ್ತಾ ಇದೆ, ಹಾಗಾಗಿ ಬಿಡಿಸ್ಬೇಕಂತೇಳಿ ಇವತ್ತು ಪ್ಲ್ಯಾನ್ ಹಾಕ್ಕೊಂಡಿವಿ. ಹಾಗೆ ಮಾಡ್ತಾ ಇರೋದು ನೋಡ್ರಿ. ಹೊಗೆ ಹಾಕಿ ಅದು ಬಟ್ ಏನೈತಲ್ಲ ಅವನ್ನೆಲ್ಲನೂ ಸುಟ್ಟು ಬುಟ್ಟಿ ಒಳಗೆ ಅದು ಬೇವಿನ ತಪ್ಪಲ ಹಾಕಿದ್ರೆ ತುಂಬಾ ಹೊಗೆ ಬರ್ತಾ, ಹೊಗೆ ಅಂದರೆ ಕೆಳಗಡೆ ಇಟ್ಟು ಅಂತಂದ್ರೆ ಅದು ಜೇನು ಬಿಟ್ಟು ಹೋಗುತ್ತೆ ನೋಡ್ರಿ. ಆಮೇಲೆ ಸ್ವಲ್ಪ ತುಪ್ಪ ಬಂದರೆ ತೊಗೋಬೋದು. ಇದು ಜೇನು ಕಟ್ಟಬಾರ್ದು ಅಂತಾರೆ ಮನೆಗೆ. ಒಂದು ಸಲ ಕಟ್ಟಿದಾಗ ತುಂಬಾ ಪ್ರಾಬ್ಲಮ್ ಆಗಿತ್ತು ನನಗೆ. ಇವಾಗ ತುಂಬಾ ಭಯ ಆಗ್ತಾ ಇರೋದು ಇದು ಜೇನು ಕಟ್ಟೋಣ. ಹೋದ ಸಲನೂ ತುಂಬಾ ದವಾಖಾನೆ ಕಿರಿಕಿರಿ ಈ ಥರ ಅನುಭವಿಸಿ.